ಅಪ್ಪ, ಒಳ್ಳೆ ಊಟ ಆಯ್ತು. ನಮ್ಮ ದೆವ್ವಣ್ಣನಿಂದ ಒಳ್ಳೊಳ್ಳೆ ಊಟ ಮಾಡ್ತಾ ಇದೀವಿ. ಹೆಂಗೋ ಚಿನ್ನ ಸಿಕ್ಕಿಲ್ಲ, ಈ ದೆವ್ವ ಸಿಗಾಕತ್ತಲ್ಲಪ್ಪ ಅಂತ ಬೇಜಾರು ಮಾಡ್ಕೊಂಡಿದೆ. ಈಗ ಈ ದೆವ್ವನಿಂದನೇ ನಮ್ಗೆ ದುಡ್ಡೆಲ್ಲ ಸಿಗ್ತಾ ಇದೆ. ಈ ದೆವ್ವ ಹಿಂಗೆ ದುಡ್ಡು ತಂದು ಕೊಟ್ರೆ ಸಾಕು. ಆದಷ್ಟು ಬೇಗ ಜಾಸ್ತಿ ದುಡ್ಡು ಮಾಡ್ಕೊಂಡು ಒಂದು 3-4 ಲಕ್ಷ ಮಾಡ್ಕೊಬಿಟ್ರೆ ಸುಮಾರಾಗಿರೋ ಮನೆ ತಗೊಬಿಡ್ಬೋದು. ಇಲ್ಲೇ ಈ ಗುಡಿಸಲಲ್ಲಿ ಇದ್ದಿ ಇದ್ದಿ ಸಾಕಾಗೋಗದೆ. ದೆವ್ವನಿಂದ ನಾವು ಉದ್ಧಾರ ಆದ್ರೆ ಅಷ್ಟೇ ಸಾಕನಪ್ಪ. ನಾವು ಕದ್ರೆ ಅದು ತಪ್ಪಾಯ್ತದೆ. ಈ ದೆವ್ವನೇ ಯಾರು ಕಾಣ್ದಂಗೆ ತಂದು ಕೊಟ್ಬಿಟ್ರೆ ನಮ್ಗೆ ಏನೂ ತೊಂದರೆ ಆಗಲ್ಲ. ಆದಷ್ಟು ಬೇಗ ಒಳ್ಳೆ ದುಡ್ಡು ಮಾಡ್ಕೊಂಡು ಬೇರೆ ಮನೆ ತಗೊಬಿಡ್ಬೇಕು. ಹೆಂಗೋ ಸಿದ್ದಣ್ಣನ ಸೀಟ್ ಮನೆ ಅದೆಲ್ಲ ಕಮ್ಮಿಗೆ ಕೊಡ್ತಾನೆ. 3-4 ಲಕ್ಷ ಆದ್ರೆ ಆ ಮನೆನೇ ತಗೊಬಿಡ್ಬೋದು. ಈಗ ಎಷ್ಟಿದೆ ದುಡ್ಡು ನೋಡ್ದೆ. ಬರೀ ಅಯ್ಯೋ 10,000ನೇ ಇರೋದು. ಮನೇಲಿ ಒಂದು 20,000 ಆಗದೆ ಅಂದರೆ ಬರೀ 10,000 ಅದೆಲ್ಲ. ಅದು ಇದು ಅಂತ ಮಾಡ್ಕೊ ತಿಂತಾವೆಲ್ಲ, ಅದಕ್ಕೆ ದುಡ್ಡೆಲ್ಲ ಖಾಲಿ ಆಯ್ತದೆ. ಹೋಗ್ಲಿ ಬಿಡು, ಫಸ್ಟ್ ಚೆನ್ನಾಗಿ ತಿನ್ನೋದ. ಎಷ್ಟು ಬೇಗ ಜಾಸ್ತಿ ಜಾಸ್ತಿ ದುಡ್ಡು ತಗೋ ಅನ್ಬೇಕು. ಸಂಜೆಗೆ ಏನು ಮಾಡ್ಕೊಂಡು ತಿನ್ನೋದು? ಒಬ್ಬಿಟ್ಟು ಗಿಬ್ಬಿಟ್ಟು ಏನಾರು ಮಾಡಬೇಕು. ಕಾಯಿ ಒಬ್ಬಿಟ್ಟು ತಿನ್ನಂಗಾಗದೆ. ಹೆಂಗೂ ಬಂಗಾರಿ ಕೇಳ್ತಿದ್ಲು, ಅದು ಮಾಡಮ್ಮ ಇದು ಮಾಡಮ್ಮ ಅಂತ. ಮಾಡಿ ಚೆನ್ನಾಗಿ ತಿನ್ನೋದ. ತುಪ್ಪ ಹಾಕೊಂಡು ತಿಂತಾಯಿದ್ರೆ ಆಹಾ ಸ್ವರ್ಗ. ನೆನ್ಸ್ಕೊಂಡ್ರೆ ಈಗಲೇ ಬಾಯಿ ನೀರು ಬರ್ತದೆ. ಚೆನ್ನಾಗಿ ತಿಂತಾನೂ ಇರಬೇಕು, ಮನೇನೂ ಮಾಡ್ಕೋಬೇಕು. ಈ ದೆವ್ವಣ್ಣಂಗೆ ಬೇಗ ಬೇಗ ಜಾಸ್ತಿ ಜಾಸ್ತಿ ದುಡ್ಡು ತಗೋಬಾ ಅಂತ ಅನ್ಬೇಕು. ಅದು ಯಾರ ಕಣ್ಗೂ ಕಾಣಕ್ಕಿಲ್ವಲ್ಲ, ಏನೂ ತೊಂದರೆ ಆಯ್ಕಿಲ್ಲ ಕಣಪ್ಪ. ನಮ್ಮವ್ವ 5,000 ದುಡ್ಡು ಕೇಳಿದ್ರೆ ಕೊಡ್ಲಿಲ್ಲ ಅಲ್ವಾ? ಸೊಸೆ ಮಾತು ಕೇಳ್ಕೊಂಡು ಆ ಮಯಸ ರೋಜಾ ಅವ್ರ ಮನೆ ಮುಂದ್ಗಡೆನೆಯ ಮನೆ ತಗೋಬೇಕಲ್ಲ ನಾನು. ನೋಡದ ಅಲ್ಲಿ ಯಾವ ಮನೆ ಇದ್ದದು ಮಾರಂತದ್ದು ಒಂದದೇ, ಆದರೆ ಕೊಟ್ಬಿಟ್ರೆ ನಾನು ತಗೊಳ್ಳೋಷ್ಟ್ರಲ್ಲಿ. ಇಲ್ಲ ಇಲ್ಲ, ಯಾರು ತಗೊಳಕಿಲ್ಲ. ನಮ್ಮ ಅವ್ವನ ಮನೆ ಮುಂದ್ಗಡೆ ಇರೋದನ್ನೇ ತಗೋಬೇಕು ನಾನು. ಆದಷ್ಟು ಬೇಗ ದೇವಣ್ಣಂಗೆ ಹೇಳಿ ದುಡ್ಡು ತರ್ಸ್ಕೊಂಡ್ಬಿಡ್ಬೇಕು. ಗೌರಿ, ಅಣ್ಣ ದೇವಣ್ಣ, ಬಣ್ಣ ಬಣ್ಣ ಚೈರು ಚಾಪೆ ಹಚ್ತೀನಿ, ಕುತ್ಕೊಳ್ವೆ, ಹಂಗೆ ಕುತ್ಕೋಬೇಡ. ಓಹೋ, ದುಡ್ಡು ತಂದ್ಕೊಟ್ರೆ ಜಾಸ್ತಿ ಮರ್ಯಾದೆ ಅಲ್ವಾ? ಅಯ್ಯೋ ಏನೋ ಒಂದು ಊಟ ಮಾಡಿ ಏನಸಿಯಾ ಇಕ್ಕ ಬರೋಣ. ಚೆನ್ನಾಗಿತ್ತಾ ಪುಳಿಯೋಗ್ರೆ? ಹ್ಞೂ ಚೆನ್ನಾಗಿತ್ತು ಚೆನ್ನಾಗಿತ್ತು. ಏಮಂತೂ ಒಸಿ ಒಸಿ ಉಂಡೆ, ಯಾಕೆ ಒಸಿ ಉಣ್ಬೇಕು ತಾನೆ? ನಿನ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನು. ಮೊದಲೆಲ್ಲ ಅಷ್ಟೊಂದು ತಿಂತಿದೆ, ಈಗ ಕಮ್ಮಿ ತಿಂತಿದಿ. ನಿನ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನು, ಸಂಕೋಚ ಪಟ್ಕೋಬೇಡ. ನಾನು ಕೇಳು, ಏನಾರು ಮಾಡ್ಕೊಡ್ಬೇಕು ಅಂದ್ರೆ ನಾನು ಮಾಡ್ಕೊಡ್ತೀನಿ, ಎಷ್ಟಾರು ಕಷ್ಟ ಆಗ್ಲಿ. ಆಯ್ತಾಯ್ತು, ನೀನ್ ಮಾಡ್ಕೊಡೋದಂಗಿರ್ಲಿ. ನೀನೇ ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಅಂತ ಹೇಳ್ತಿದ್ದಲ್ಲ, ನಾನು ಹೇಳಿದೆ ಇನ್ನೊಂದು 2-3 ದಿನ ಆದ್ಮೇಲೆ ಹೋಯ್ತೀನಿ ಅಂತ. ಅದಕ್ಕೆ ಇವತ್ತು ಹೋಯ್ತಾವನಿ. ಇನ್ನೊಂದ್ಸತಿ ನಿನ್ನ ಹತ್ರ ಬರಲ್ಲ, ನಿಂಗೆ ಏನೂ ತೊಂದರೆ ಕೊಡಲ್ಲ, ಹೋಯ್ತೀನಿ ಬಿಡು. ಅಯ್ಯೋ ದೇವಣ್ಣ, ಏನ್ ಮಾತಾಡ್ತಿದ್ದಿ ನೀನು? ಅಯ್ಯೋ ದಮಯ್ಯ, ಹಂಗೆಲ್ಲ ಮಾಡ್ಬೇಡ. ಯಾಕೆ ಮನೆ ಬಿಟ್ಟು ಹೋಯ್ತೀಯಾ? ತಂಗಿ ಮೇಲೆ ನಿನಗೆ ಪ್ರೀತಿನೇ ಇಲ್ವಾ? ನಾನು ಏನು ಕಮ್ಮಿ ಮಾಡಿದ್ದನೋ ಚೆನ್ನಾಗಿ ಅಡುಗೆ ಮಾಡಿ ಮಾಡಿ ಇಕ್ತಿದ್ದೀನಿ, ಆದ್ರೂ ಹೋಯ್ತೀನಿ ಅಂತೆಲ್ಲ ದೇವಣ್ಣ. ಹೇ ಬೇಡ, ಇರು ಇಲ್ಲಯ್ಯ, ಎಷ್ಟು ದಿನ ಬೇಕೋ ಅಷ್ಟು ದಿನ ಇರು. ನನ್ಗೇನು ಬೇಜಾರಿಲ್ಲ, ನನ್ಗೇನು ತೊಂದರೆ ಇಲ್ಲ. ನೀನೇ ತಾನೇ ಹೇಳ್ತಿತ್ತು ಹೋಗು ಹೋಗು ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಅಂತ ಪಾರ್ಟಿ ಬೈತಿದೆ. ನಾನು ಅವತ್ತು ಹೇಳಿದ್ನಲ್ಲ, ನಂದು 2-3 ದಿನ ಅಷ್ಟೇ ನಾನು ಇರೋದು ಅಂತ. ಮಾತಕ್ಕೆ ತಪ್ಪಕ್ಕಿಲ್ಲ ನಾನು. ಹೋಗ್ಲಿ ಪಾಪ, ನೀನು ನೋಡಿದ್ರೆ ಅಯ್ಯೋ ಅನಿಸ್ತದೆ. ನನ್ನಿಂದ ನಿನ್ಗೆ ಯಾಕೆ ತೊಂದರೆ? ಹೋಯ್ತೀನಿ ಬಿಡು. ಅಯ್ಯೋ ದೇವ್ರೆ, ನಿನ್ನಿಂದ ನನ್ಗೆ ಯಾಕಣ ತೊಂದರೆ? ಏನೂ ತೊಂದರೆ ಇಲ್ಲ. ನೀನಿದ್ರೆ ನನಗೆ ಭಾರಿ ಖುಷಿ. ನನ್ನ ಮೇಲೆ ಇಷ್ಟೊಂದು ಪ್ರೀತಿ ತೋರ್ತಿದ್ದಿ. ನಂಗೊಬ್ಬ ತಮ್ಮ ಅವನೇ, ಅವನಿಗೆ ನಾನು ಕಂಡ್ರೆ ಆಗಲ್ಲ. ನೀನಾರು ಅಣ್ಣನಂಗಿದ್ದಿ. ನಿನ್ನಿಂದ ನಾನು ಎಷ್ಟು ಖುಷಿಯಾಗಿವ್ನಿ ಗೊತ್ತಾ? ಮೊದಲೆಲ್ಲ ನೀನು ಯಾವ್ದಕ್ಕೂ ಪ್ರಯತ್ನ ಇಲ್ಲ ಅನ್ಕೊಂಡು ನಂಗೆ ಬೈತಿದ್ದೆ. ಈಗ ಅಯ್ಯೋ ಇಲ್ಲ ಇಲ್ಲ ಇಲ್ಲ, ನಿನ್ಮೇಲೆ ಭಾರಿ ಪ್ರೀತಿ ನನಗೆ. ನೀನು ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ಯಾಕೆ ಅಷ್ಟು ಚೆನ್ನಾಗಿ ಮಾಡ್ತಾನೆ? ಸಂಜೆಗೆ ಒಬ್ಬಿಟ್ಟು ಮಾಡ್ತೀನಿ ಇರು. ಕಾಯಿ ಒಬ್ಬಿಟ್ಟು ಮಾಡಬೇಕು ಅನ್ಕೊಂಡಿನಿ. ಬಂಗಾರಿಗೂ ಇಷ್ಟ, ನಿನಗೂ ಇಷ್ಟ ತಾನೇ? ಬಿಸಿ ಬಿಸಿ ಕಾಯಿ ಒಬ್ಬಟ್ಟು ಮಾಡಿ ನಿಂಗೆ ತುಪ್ಪ ಕರಗಿಸ್ಕೊಡ್ತೀನಿ.
ಎಷ್ಟು ಬೇಕೋ ಅಷ್ಟು ತಿನ್ನುವಂತೆ. ಯಾಕೆ ಹೋಯ್ತೀನಿ ಹೋಯ್ತೀನಿ ಅಂದೆ? ಚೆನ್ನಾಗಿ ಅಡುಗೆ ಮಾಡಿರ್ತೀನಿ. ನೀನು ಆ ಗೋರಿ ಒಳಗೆ ಹೋಗಿ ಏನು ಮನಿಕಂಡು? ಬೇಡ ಬೇಡ, ನಮ್ಮ ಮನೇಲೇ ಇರು, ಎಷ್ಟು ದಿನನಾರು ಇರು. ನೀನು ಇಲ್ಲೇ ಇದ್ದು ನನಗೆ ಏನು ಬೇಜಾರಿಲ್ಲ. ನೀನು ಹೋದ್ರೆ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನೀನು ಬಿಟ್ಟಿರೋಕ್ಕಾಗಲ್ಲ ನನಗೆ. ಹಾಂ, ಅಷ್ಟೊಂದು ಪ್ರೀತಿನಾ? ಹಾಂ, ಇಷ್ಟು ಪ್ರೀತಿ ಇಟ್ಟಿದ್ಯಲ್ಲ, ಸಾಕು ಬಿಡು, ಸಾರ್ಥಕ ಆಯಿತು. ನನ್ನ ಮೇಲೆ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ. ನಾನು ಇನ್ನೂ ಜಾಸ್ತಿ ದಿನ ಇದ್ದರೆ ಸರಿ ಇಲ್ಲ ನೀನು, ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗ್ಬಿಡ್ತದೆ. ಈಗ ಚೆನ್ನಾಗಿ ಪ್ರೀತಿ ಇಟ್ಟಿದ್ಯಾ, ಈಗಲೇ ಹೋಗ್ಬಿಡ್ತೀನಿ ಬಿಡು. ಅಯ್ಯೋ, ಯಾರ್ತೈತೆವ ನಿಂಗೆ? ಹ್ಞೂ, ಹೋಗ್ಬೇಡ ಅಂದರೆ ಹಿಂಗೆ ಆಡ್ತೀಯಲ್ಲ ದೇವಣ್ಣ ನೀನು. ನಾನು ಚೆನ್ನಾಗಿ ಅಡುಗೆ ಮಾಡಿ ಮಾಡಿಕ್ತೀನಿ. ಸಾಕು ಸಾಕು, ಇಷ್ಟು ದಿನ ಮಾಡಿದ್ಯಲ್ಲ, ಸಾಕು ಬಿಡು, ನೀನು ಹೋಯ್ತೀನಿ. ಅಯ್ಯೋ ದೇವಣ್ಣ, ಹೋಗ್ಬೇಡ ಕಣಣ್ಣ, ನಿಂದಮ್ಮಯ್ಯ ಕಣಣ್ಣ. ನನಗೆ ಯಾರಿದ್ದಾರೆ ಅಣ್ಣ ನನಗೆ ಸಹಾಯ ಮಾಡೋಕ್ಕೆ? ನಿನಗೆ ಗೊತ್ತು ನಾವು ಹಿಂಗೆ ಹೆಂಗಿದೀವಿ ಮನೇಲಿ ಅಂತ. ಮೂರೊತ್ತು ಉಣ್ಣಕ್ಕೂ ಗತಿ ಇದ್ದಿದ್ದಿಲ್ಲ. ಹೆಂಗೋ ನೀನು ದುಡ್ಡು ತಂದ್ಕೊಟ್ಟಾಗಿದ್ದ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು. ನೋಡಿಲಿ, 10,000 ಐತೆ. ಆದಷ್ಟು ಬೇಗ ಇದನ್ನ ಒಂದು 4 ಲಕ್ಷ ಮಾಡ್ಬಿಡು. ನಮ್ಮ ಅವ್ವನ ಮನೆ ಮುಂದ್ಗಡೆ ಒಂದು ಮನೆ ಐತೆ, ಆ ಮನೆ ತಗೋಬೇಕು ಅಂತ ಆಸೆ ಕಣಣ್ಣ. ಈ ತಂಗಿ ಆಸೆ ನೆರವೇರ್ಸೋಣ. ನಮ್ಮವ್ವ, ನನ್ನ ತಮ್ಮ, ನನ್ನ ತಮ್ಮ ಹೆಂಡ್ತಿ ಎಲ್ಲ ಅವರೇ. ಯಾರಿಗೂ ನನ್ನ ಕಂಡ್ರೆ ಆಯ್ಕಿಲ್ಲ, ಯಾರೂ ನನ್ನ ಸಪೋರ್ಟ್ ಹೋಗಿಲ್ಲ. ನನ್ನ ಗಂಡನೂ ದುಡಿತಾನೆ, ಅದು ಉಣ್ಣಕ್ಕೆ ತಿನ್ನಕ್ಕೂ ಸಾಲಕ್ಕಿಲ್ಲ. ಪರಿಸ್ಥಿತಿ ಎಷ್ಟೊಂದು ಕಠೋರವಾಗೈತೆ. ಈ ಪರಿಸ್ಥಿತಿಲಿ ಬಿಟ್ಟೋದ್ರೆ ಹೆಂಗಣ್ಣ ನೀನು? ಇಷ್ಟೇ ತಂಗಿ ಮೇಲೆ ಪ್ರೀತಿ, ನಿನ್ನ ಸ್ವಂತ ತಂಗಿ ಆಗಿದ್ರೆ ಹಿಂಗೆ ಹೋಯ್ತಿದ್ದ? ಆದಷ್ಟು ಬೇಗ ಒಂದು 3-4 ಲಕ್ಷ ದುಡ್ಡು ಮಾಡ್ಕೊಟ್ಬಿಡು, ಆ ಮನೆ ತಗೊಬಿಡ್ತೀನಿ. ಆಮೇಲೆ ಬೇಕಾದ್ರೆ ನಿಂಗೆ ಹೋಗ್ಬೇಕನ್ಸ್ರೆ ಹೋಗು, ಇಲ್ಲಾಂದ್ರೆ ಇರು. ಪ್ಲೀಸ್ ಕಣಣ್ಣ, ಹೋಗ್ಬಿಡ ಕಣಣ್ಣ, ನಿಂದ ಅಮ್ಮ ನಿಂಗೆ ಕಾಲಿಗೆ ಬೀಳ್ತೀನಿ. ನನಗೂ ಈ ಮನೇಲಿ ಇದ್ದಿದ್ದು ಸಾಕಾಗದೆ. ನೀನೇ ನೋಡಿ ಹೆಂಗದೆ ಮನೆ ಅಂತ. ಮಳೆ ಬಂದ್ರೆ ಒಂದು ಅರ್ಧ ಅಡಿ ಜಾಗ ಎಲ್ಲ ಕೂತ್ಕೊಳ್ಳೋಕೆ, ಅಷ್ಟೊಂದು ಎಲ್ಲ ಕಡೆ ಸುರಿತದೆ. ಪ್ಲೀಸ್ ದೇವಣ್ಣ, ಹೋಗ್ಬಿಡಕಂದೇವಣ್ಣ, ನಿಂದ ಅಮ್ಮ ಯಾಕಂದೇವಣ್ಣ. ಅಯ್ಯೋ ಆಯ್ತು, ಅಳ್ಬೇಡ ಕಣವ, ಅಳ್ಬೇಡ. ಅವ್ರಿ ಅಳ್ಬೇಡ, ಸುಮ್ಮನಿರು. ನಿಂಗೇನು ದುಡ್ಡು ತಾನೇ ಬೇಕು? ಆಯ್ತು ಬಿಡು, ತಂದ್ಕೊಡ್ತೀನಿ. ಅಯ್ಯ, ತಂದ್ಕೊಟ್ಯಾ? ಸರಿ ಸರಿ, ಒಯ್ಕಿಲ್ಲ ತಾನೇ ಹಂಗಾದ್ರೆ? ಇಲ್ಲ ಬಿಡು, ಇಷ್ಟೊಂದು ಕೇಳ್ಕತ್ತೇದಿ, ಯಾಕೆ ಹೋಯ್ತೀನಿ ನನ್ನನ್ನೇ? ಹೋಗಲ್ಲ, ಇಲ್ಲೇ ಇರ್ತೀನಿ ಬಿಡು. ಏನು ಮನೆ ತಗೋಬೇಕಾ ನೀನು? ಅದಾ ಏನೊಂದು 3-4 ದಿನ ಸುತ್ತಿದ್ರೆ ಸಾಕು, ಎಲ್ಲ ಕಡೆ ದುಡ್ಡು ಆರ್ಸ್ಕೊಬಂದು ಕೊಡ್ತೀನಿ ನಿನಗೆ. <laughs> ಸರಿ ಸರಿ, ಹಂಗೆ ಮಾಡು. ಹೋಯ್ತೀನಿ ಗೀತೀನಿ ಅಂತ ಅನ್ಬೇಡ ಆಯ್ತಾ? ನಿನ್ಗೆ ಏನೇನು ಬೇಕು ಎಲ್ಲ ತಿನ್ನಕ್ಕೆ ತಾನೇ ಮಾಡ್ಕೊಡ್ತೀನಿ. ನೀನು ದುಡ್ಡು ತಂದು ಕೊಡು ನನಗೆ, ಅಷ್ಟೇ ಸಾಕು, ಸರಿಯಾ? ಹಾಂ ಸರಿ ಸರಿ. ಅಬ್ಬಾ, ಈಗ ಸಮಾಧಾನ ಆಯ್ತು ನೋಡು. ನೀನು ಹೋಯ್ತೀನಿ ಅಂದಾಗ ಬೇಜಾರಾಗ್ಬಿಟ್ಟಿತ್ತು ನನಗೆ. ಎಲ್ಲೂ ಹೋಗ್ಬೇಡ, ನಮ್ಮ ಜೊತೆನೇ ಇರು, ನನ್ಗೆ ಹಿಂಗೆ ದುಡ್ಡು ತಂದು ಕೊಡ್ತಾ ಇರು. ಇವಾಗ ಬರೀ 10,000 ಅದೇ ಅಷ್ಟೇ. ಆದಷ್ಟು ಬೇಗ ಒಂದು 4 ಲಕ್ಷ ಆದರೆ ಸಾಕು, ಆ ಮನೆ ತಕೊಟ್ಬಿಡ್ಬೋದು ಆಯ್ತಾ? ಹಾಂ ಆಯ್ತಾಯ್ತು ಬಿಡು, 4 ಲಕ್ಷ ಎಲ್ಲ ಯಾವ ಲೆಕ್ಕ ನನಗೆ? <laughs> ನಮ್ಮ ದೇವಣ್ಣ ಅಂದರೆ ದೇವಣ್ಣ, ಅದು ಯಾವ ಗಳಿಗೆಲ್ಲಿ ಸಿಕ್ತು, ಅದೃಷ್ಟನೇ ಚೇಂಜ್ ಆಯಿತು. ನನಗೂ ಆಸೆ ಕಣಣ, ಮದುವೆ ಆದಂಗಿಂದ ಇದೇ ಮನೇಲಿ ಸಾಯ್ತಾವನೆ, ಒಂಚೂರು ಏನೂ ಚೇಂಜ್ ಆಗಿಲ್ಲ. ಹೆಂಗೋ ನನ್ನ ಸ್ವಂತ ತಂಗಿ ಅನ್ಕೊಂಡು ಆ ಮನೆ ತಗೊಳಂಗ್ ಮಾಡ್ಬಿಡೋಣ ಸಾಕು. ಮನೆ ಒಂದು ತಕೊಬಿಟ್ರೆ ಆಮೇಲೆ ತಿನ್ನಕ್ಕೆ ಉಣ್ಣಕ್ಕೆ ಹೆಂಗೋ ಮಾಡ್ಕೋದ್ರಾಯ್ತು. ಆಯ್ತಾಯ್ತು ಬಿಡ, ಅಷ್ಟೇ ತಾನೇ, ಏನು ತಲೆ ಕೆಡ್ಸ್ಕೊಬೇಡ. 4 ಲಕ್ಷ ದುಡ್ಡು ಮಾಡ್ಕೊಡ್ತೀನಿ. ಹ್ಞೂ ಸರಿ ಸರಿ ಆಯ್ತು, ಮತ್ತೆ ಹೋಗು ಈಗ. ದುಡ್ಡು ಸಿಕ್ಕದ್ ನೋಡು, ಒಬ್ಬರ ತಲೆ ಜಾಸ್ತಿ ತಗೋಬೇಡ, ಯಾರಿಗೂ ಡೌಟ್ ಬರಬಾರ್ದು, ಎಲ್ಲೂ ಏನು ತೊಂದರೆ ಆಗ್ಬಾರ್ದು ಸರಿಯಾ? ಆಮೇಲೆ ನೀನು ನಮ್ಮ ಮನೆಗೆ ದುಡ್ಡು ತರುವಾಗ ಯಾರಿಗೂ ಗೊತ್ತಾಗ್ಬಾರ್ದು ಆಯ್ತಾ? ಹುಷಾರಾಗಿರ್ಬೇಕು.
ಆಯ್ತು ಬಿಡು, ನನಗೆ ಗೊತ್ತಿವ ನಾನು ಯಾರು ಕಂಡನು. ನೀನು ಕಾಣಕ್ಕಿಲ್ಲ ಸರಿ, ದುಡ್ಡು ಕಂಡ್ಬಿಟ್ರೆ ಕಾಣ್ದಂಗೆ ತತ್ತೀನಿ ಬಿಡು ಗೌರಿ. ಹ್ಞೂ ಸರಿ ಸರಿ, ಹಂಗಾರೆ ಸರಿ. ಹೋಗು ಹೋಗು, ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗಿವಾಗ. ನಿನ್ಗೋಸ್ಕರ ಬಿಸಿ ಬಿಸಿ ಮಟನ್ ಬಿರಿಯಾನಿ ಮಾಡೋಣ. ಮಟನ್ ಬಿರಿಯಾನಿ, ಚಿಕನ್ ಕಬಾಬು, ಮೊಸರು ಬಜ್ಜಿ ಎಲ್ಲನೂ ಮಾಡಿರ್ತೀನಿ. ಸಂಜೆ ಗಂಟ ದೈವ ಸಾವಿರನಾರು ಮಾಡ್ಕೊಂಬ. ಆಯ್ತಾಯ್ತು, ನೋಡತ. ಸರಿ ಹೋಗು ಹೋಗು, ಬೇಗ ಹೋಗು. ಹೆಂಗೋ ಈ ದೆವ್ವ ಹೊಂಟೋಯ್ತದೆ ಅಂತ ಭಯ ಆಗ್ಬಿಟ್ಟಿತ್ತು ಕಣಪ್ಪ. ಒಂಚೂರು ಕಣ್ಣೀರು ಹಾಕಿದ ತಕ್ಷಣ ಕರ್ಗೋಯ್ತು. ಹೆಂಗೋ ಹೊಟ್ಟೆ ತುಂಬ ಚೆನ್ನಾಗಿ ರುಚಿ ರುಚಿಯಾಗಿ ಮಾಡ್ಕೊ ತಿಂತಾವಿ, ಹೊಂಟೋಗ್ಬಿಟ್ರೆ ಮತ್ತೆ ದರಿದ್ರ ಬರ್ತದೆ. ಹೆಂಗಾದ್ರೂ ಮಾಡಿ ಮವ್ವ ಬೈತಳಲ್ವಾ ವೇಸ್ಟ್ ಬಾಡಿ ಅಂತ. ಅವ್ರ ಮನೆ ಮುಂದ್ಗಡೆನೆ ಮನೆ ತಗೋಬೇಕು. ಅವಳಿಗೆ ಎಷ್ಟು ಲಕ್ಷ ಕೊಡಬೇಕು? ಅದೇನು ಕೇಳಕ್ಕಿಲ್ಲ ಬಿಡು, ವಯಸ್ಸನ್ನು ಕೇಳಕ್ಕಿಲ್ಲ, ರೋಜನ್ನು ಕೇಳಕ್ಕಿಲ್ಲ. ಕೊಡ್ದವರು ಆಯ್ತದ ಹಾಕು. ಓಹೋಹೋ, ಮಗಳು ತಾವು ದುಡ್ಡು ಇಸ್ಕೊಳ್ದವ್ರೇನು, ಅದೆಲ್ಲ ಕೊಡಕ್ಕಿಲ್ಲ ನಾನು. ಅವ್ರ ಮುಂದ್ಗಡೆನೆ ಇದ್ಕೊಂಡು ರೋಜನ್ ಕಣ್ಮುಂದೆ ಚೆನ್ನಾಗಿರ್ಬೇಕು. ಮಗಳಿಗೆ ಒಳ್ಳೆ ಕಡೆ ಮದುವೆ ಮಾಡಬೇಕು. ದೆವ್ವನ್ನ ಕಳಿಸ್ಬಿಡ್ಬಾರ್ದು. ಹೆಂಗೋ ಇಷ್ಟೊಂದು ದುಡ್ಡನ್ನ ಸಂಪಾದನೆ ಮಾಡೋಕ್ಕಾಗ್ತದ? ಆಯ್ಕಿಲ್ಲ, ಇದನ್ನೇ ಇಸ್ಕೋಬೇಕು ಜೊತೆಲಿ.
ಗೌರಿ.
ಅಮ್ಮ, ಹಾ ಏನು, ಯಾವಾಗ ಬಂದ್ರಿ?
ಯಾಕ್ಲೆ ಹುಚ್ಕಿಚ್ಚಿಡ್ತದೆ ಹೆಂಗೆ? ಒಬ್ಬೊಬ್ಳೆ ಇಷ್ಟೊತ್ತು ಗಂಟೆ ನೀನು ಮಾತಾಡಿದೆಲ್ಲ ಕೇಳಿಸ್ಕೊಂಡೆ. ಯಾರ ಜೊತೆ ಮಾತಾಡ್ತಿದ್ದೆ ದೇವಣ್ಣ ದೇವಣ್ಣ ಅನ್ಕೊಂಡು?
ಅಯ್ಯೋ ಮುಂದೆ ತಾವು ಕೇಳಿಸ್ಕೊಬಿಟ್ವ ಎಲ್ಲನೂ. ಏನು ಏನು ಯಾಕೆ ಯಾರು ಅಂತ ಪಾರ್ಟಿ ತಲೆ ತಿಂತವೆ. ಏನು ಹೇಳೋದು? ಇರೋ ಸತಿ ಹೇಳ್ಬಿಡದ. ಏನಾಯ್ತಮ್ಮ, ಯಾಕೆ ಚುಚ್ಚಿ ಹೆಂಗ್ ಆಡ್ತಿದಿ?
ಗೌರಿ, ನಿನ್ನೆ ಕೇಳ್ತಿರೋದು ಏನಾಯ್ತ್ಲೆ? ಯಾರ ಜೊತೆ ಮಾತಾಡ್ತಿದ್ದೆ ದೇವಣ್ಣ ದುಡ್ಡು ತಗೋಬಾ ಅದು ಇದು ಹುಚ್ಚು ಬಂದಂಗೆ ಏನೇನೋ ಮಾತಾಡ್ತಿದ್ಯಲ್ಲ, ಮನೆ ತಗೋಬೇಕು, ಅದು ತಗೋಬೇಕು, ಇದು ತಗೋಬೇಕಂತ.
<laughs> ಅದು ಬನ್ನಿ ಬನ್ನಿ ಕೂತ್ಕೊಳ್ಳಿ, ಹೇಳ್ಕೊಡ್ತೀನಿ ಏನು ಅಂತ. ಬನ್ನಿ ಬನ್ನಿ.
ಏನ್ಲೇ ಹೇಳು ಜಲ್ದಿ. ಏನೋ ದೇವಣ್ಣ ದೇವಣ್ಣ ಅಂತಿದ್ಯಲ್ಲ, ಯಾವ ದೆವ್ವ? ಮನೆ ತಗೋಬೇಕು ಅಂತಿದ್ದಿ, 3 ಲಕ್ಷ 4 ಲಕ್ಷ ಅಂತಿದ್ದಿ, ದುಡ್ಡು ತಗೋಬಾ ಅಂತಿದ್ದಿ. ಯಾರೂ ಇಲ್ಲ, ನಾವು ಆಗ್ಲೇ ಬಂದು ನೀನು ಮಾತಾಡೋದೆಲ್ಲ ಕೇಳಿಸ್ಕೊಂಡು. ಯಾರು ಇದ್ದವರು ಒಬ್ಬೊಬ್ಳೆ ಯಾಕ್ಲೆ ಹೆಂಗೆ ಮಾತಾಡ್ತಿದ್ದಿ? ಅಯ್ಯೋ ಏನಾಯ್ತಪ್ಪ ನನ್ನ ಹೆಂಡ್ತಿಗೆ? ಹುಚ್ಚಿಗೆ ಚಿಡ್ದ್ಬಿಡ್ತಾ ಹೆಂಗೆ?
ಎತ್ತು ಎಂತ ಹುಚ್ಚು, ನನಗೆ ಕುಚ್ಚು ಬರ್ಸಿ. ನನ್ಗೇನು ಆಗಿಲ್ಲ, ಚೆನ್ನಾಗೇ ಅವನಿ. ಏನಾಯ್ತು ಅಂದ್ರೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.